ಏಯ್, <laughs> ಅಲ್ಲೇನು ಮಾಡ್ತಿದ್ದೆ ನೋಡ್ರಿ, ಇಲ್ಲಿರ್ತಾಳೆ ಇವಳು. ಸೊ ನನ್ನ ಗಾಡಿ ನಿಲ್ಸಿದ ತಕ್ಷಣ ಸೌಂಡಿಗೆ ಬಂದ್ಬಿಟ್ಲು. ಆಯ್ತು ಬಾ. ನೀನು ನನ್ನ ಹಿಂದೆ ಯಾಕೆ ಓಡ್ಬಾರ್ದಿದ್ದು ನಿನ್ನೆ? ಹಾಂ, ಊಟ ಮಾಡೋದು ಬಿಟ್ಟು ಸುಮ್ಮನೆ ಊಟ ಮಾಡಿ, ಇಲ್ಲಿ ಊಟ ಹಾಕ್ತೀನಿ ಈಗ. ಅಲ್ಲೋಗಿ ಮರಿ ಹಾಕೊಂಡಿದ್ಯಾ ನೀನು? ಅಲ್ಲೋಗಿ ಮರಿ ಹಾಕೊಂಡಿದ್ಯಾ ನೀನು? ಎಲ್ಲಿ ಮರಿ ಹಾಕೊಂಡಿದ್ಯಾ? ಅಲ್ಲೋಗಿ ಯಾಕೆ ಮರಿ ಹಾಕಿದ್ದೆ? ಹಾಂ ಹೇಳು, ಅಲ್ಲೋಗಿ ಯಾಕೆ ಮರಿ ಹಾಕಿದ್ದೆ? <laughs> ಅಲ್ಲೋಗಿ ಯಾಕೆ ಮರಿ ಹಾಕಿದ್ದೆ ನೀನು? ಅದ್ರೊಳಗೆ ಯಾರಾದರೂ ಹೋಗ್ತಾರ ಅಲ್ಲಿ? ನಿನ್ನ ಮರಿಗಳು ಹೆಂಗೆ ಇಳಿತಾವ ಅಲ್ಲಿಂದ ಇವಾಗ ನೆಕ್ಸ್ಟು? ಹಾಂ, ಅಷ್ಟು ದೊಡ್ಡ ಚರಂಡಿ ದಾಟ್ ಹೋಗಿದೆಯಲ್ಲ, ಅಲ್ಲಿ ಯಾರಾದರೂ ಬರೋಕ್ಕಾದ್ರೂ ಆಗುತ್ತಾ? ಹೋಗ್ಲಿ. ಹಾಂ, ಅಲ್ಲಿ ಯಾರಾದರೂ ಬರೋಕ್ಕಾದ್ರೂ ಆಗುತ್ತಾ? ತಿನ್ನು, ಬಿಸ್ಕೆಟ್ ತಿನ್ನು, ಬಾ ಬನ್ನಿ. ನನ್ನ ಗಾಡಿ ಸೌಂಡ್ ಗೊತ್ತಾಯ್ತಾ ನಿನಗೆ? ನನ್ನ ಗಾಡಿ ಸೌಂಡ್ ಗೊತ್ತಾಯ್ತಾ? ಹಾಂ, ತಿನ್ನು, ಬಿಸ್ಕೆಟ್ ತಿನ್ನು. ಬೇರೆ ನಾಯಿಗಳು ಬಂದರೆ ತಿನ್ಕೊಂಡು ಹೋಗ್ತಾವೆ ಈಗ. ಬಾ, ಅನ್ನ ಸಾಂಬಾರು ತಂದಿದ್ದೀನಿ. ಅಲ್ಲಿ ಹೋಗ್ಬೇಡ ಕಣಪ್ಪ, ಬನ್ನಿ ತಿನ್ನು ತಿನ್ನು, ಅಲ್ಲಿ ತಿನ್ನು. ನಾನೆಲ್ಲೂ ಹೋಗಲ್ಲ, ತಿನ್ನು, ಇಲ್ಲೇ ಇರ್ತೀನಿ, ತಿನ್ನು. ನಾನೆಲ್ಲೂ ಹೋಗಲ್ಲ, ತಿನ್ನು. ಬಾ, ಬೈಲ್ ಬೈಲ್. ಹೋಗಲ್ಲ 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 ಹೋಗಲ್ಲ, ಇಲ್ಲೇ ಇರ್ತೀನಿ, ತಿನ್ನು. ಜಾಣ ತಿನ್ನು, ಇಲ್ಲೇ ಇರ್ತೀನಿ, ತಿನ್ನು. ಬರೀ ಬಿಸ್ಕೆಟೇ ತಿಂದರೆ ಊಟ ಮಾಡಲ್ವಾ? ಆ ಊಟ ಹಾಕ್ತೀನಿ. ಏನವ, ಅಲ್ಲೋಗಿ ಯಾಕೆ ಮರಿ ಹಾಕಿದ್ಯಾ? ಅಲ್ಲಿ ಯಾರು ಹೋಗಕ್ಕಾಗುತ್ತೆ ಅಲ್ಲಿ? ಎಂತ ಇದ್ರೊಳಗೆ ಹೋಗಿ ಮರಿ ಹಾಕಿದ್ಯಾ ನೋಡು. ಇಲ್ಲಿಂದ ಯಾರು ನಡ್ಕೊಂಬರಕ್ಕಾಗಲ್ಲ ಅಲ್ಲಿಗೆ. ನಿನ್ ಮರಿಗಳು ಎಷ್ಟು ದಿವಸ ಬೇಕಾಗುತ್ತೆ ಗೊತ್ತಾ ಅದರಿಂದ ಕೆಳಗಿಳಿಯಕ್ಕೆ? ಆ ಹೋಗ್ತಿಲ್ಲ ಹೋಗ್ತಿಲ್ಲ, ತಿನ್ನು. ಹೋಗ್ತಿಲ್ಲ, ತಿನ್ನು. ಊಟ ಹಾಕ್ತಾ ಇದ್ದೀನಿ, ತಿನ್ನು. ಅಲ್ಲೋಗಿ ಯಾಕಪ್ಪ ಮರಿ ಹಾಕಿದ್ಯಾ? ಹಾಂ, ತಿನ್ಕೋ, ಇದೆಲ್ಲ ಊಟ ಮಾಡ್ಕೋ. ಹಾಂ, ಜಾಣ ಊಟ ಮಾಡು. ನನ್ನಿಂದನೇ ಓಡ್ ಬರ್ತಾಳೆ, ಎಷ್ಟು ದೂರ ಹೋದ್ರು ಅಷ್ಟು ದೂರ. ತಿನ್ನೋರ್ಗು ಇಲ್ಲಿದ್ದು ನೀಟಾಗಿ ತಪ್ಪಿಸ್ಕೊಬಿಡ್ಬೇಕು. ಅಲ್ಲೋಗ್ತಾಳೆ, ಅಲ್ಲೋಗಿ ಮಲಗಿರುತ್ತೆ ಇದು. ಓ, ಇದಲ್ಲಿ ಹೆಂಗೆ ಮರಿಗಳು ಎಷ್ಟಿದಾವೋ ಏನೋ, ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಇಲ್ಲಿ ನೋಡ್ರಿ, ಹೊಟ್ಟೆ ಹಸಿದೆ, ಇದೆಲ್ಲೂ ಹೋಗಿ ಊಟನೂ ಹುಡ್ಕೊಂಡು ತಿನ್ನೋದಿಲ್ಲ. ಇಲ್ಲೇನು ಇಲ್ವೂ ಇಲ್ಲ, ಸತ್ತೆ ಗಲೀಜು ಬಿಟ್ರೆ. ಎಷ್ಟು ಸೊಳ್ಳೆ ಇವಾಗಲೇ ಶುರುವಾಗಿದೆ. ಆ ಮರಿಗಳಿಗೆ ಎಷ್ಟು ತಿಂದಾಕಿದ್ಯೋ ಏನೋ. ಆ ಬಟ್ಲಿಟ್ಟಿದ್ದೆ, ಬಟ್ಲೆಲ್ಲ ಒಡೆದೋಗ್ಬಿಟ್ಟಿದೆ, ಏನೋ ಮಾಡ್ಕೊಂಡಿದೆ. ಸ್ವಲ್ಪ ದೂರ ಮುಂದೆ ಹೋದ್ರೆ ಇನ್ನೊಂದು ನಾಯಿ ಇದೆ, ಅದಕ್ಕೂ ಊಟ ಇಲ್ಲ. ಅನ್ನ ತಿನ್ಕೋ, ಹೊಟ್ಟೆ ತುಂಬತ್ತೆ. ಬಿಸ್ಕೆಟ್ ತಿನ್ನ, ಹೊಟ್ಟೆ ತುಂಬಲ್ಲ. ಅನ್ನ ತಿನ್ನಪ್ಪ ಪೂರ್ತಿ, ಅನ್ನ ತಿನ್ನು, ಅನ್ನ ತಿನ್ಕೊಂಬಿಡು. ರಾತ್ರಿ ಆದ್ರೆ ಹಂದಿ ಬಂದು ತಿನ್ಬಿಡತ್ತೆ. ಸರಿ, ನಾನು ಇನ್ನು ಬರಲಾ? ಜಾಣ. ಹಾಂ, ತಿನ್ಕೊಂಡು ಅಲ್ಲೋಗಿ ಮಲ್ಕೋ. ತಿನ್ನು ತಿನ್ನು, ತಿಂದೋಗಿ ಮಲ್ಗು, ತಿಂದೋಗಿ ಮಲ್ಗು. ಸೊಳ್ಳೆ ಸೊಳ್ಳೆ ಕಚ್ಚತ್ತೆ. ಹಂಗಿಲ್ಲ. ಓ ಓಕೆ, ಆಯ್ತು, ಬಾ ಬಾ ಬಾಯ್ಲಿ ಬಾಯ್ಲಿ ಊಟ ಮಾಡು. ನಾನು ಇವಾಗ ಇದ್ರ ಹತ್ರನೇ ನಿಂತ್ಕೊಂಡಿರ್ಬೇಕು, ಇವಾಗ ನಾನು ಹಿಂದೆನೇ ಫಾಲೋ ಮಾಡ್ಕೊಂಡು ಬರ್ತೀನಿ. ಬಾಯ್ಲಿ ಬಾಯ್ಲಿ, ಬೇಗ ಬಾ. ಏನಾಗಿದೆ ಏನಾಗಿದೆ ಅಲ್ಲಿ ಏನಾಗಿದೆ? ಅದು ಬಿಸ್ಕೆಟ್ ತಿನ್ನು ಬಾ. ಆಯ್ತು ಹೋಗಲ್ಲ, ಬಿಸ್ಕೆಟ್ ತಿನ್ನು ಬಾ ಬಾ. ಓ ತಿನ್ನು ತಿನ್ನಪ್ಪ. ನೀನು ಯಾರು ಅಲ್ಲೋಗಿ ಮರಿ ಬಿಡಕ್ಕೆ ಹೇಳಿದ್ದು?